ತುಂಬ ಪವರ್ಫುಲ್ ಇದೆ, ತುಂಬ ಪಾಸಿಟಿವ್ನೆಸ್ ಇದೆ. ಬಂದವರಿಗಂತೂ ತುಂಬ ಚೆನ್ನಾಗಿ ಇದಾಗಿದೆ, ನಮಗೂ ತುಂಬ ಒಳ್ಳೇದಾಗ್ತಾ ಇದೆ. ಈ ಸಲ ನಾಡಿಶಾಸ್ತ್ರ ಹೇಳಿ ಏನು ಮುಂದೆ ಏನಾಗುತ್ತೆ, ಏ ಯಾವ ಥರ ದೋಷ ಇದೆ, ಏನಾದ್ರು ಪರಿಹಾರ ಅಂತೇಳಿ ಅವ್ರು ಹೇಳ್ತಾರೆ. ಆ ಪರಿಹಾರನ ಅವರು ಹೇಳ್ತಾರೆ, ಈ ಥರ ಯಾವ್ಯಾವ್ದಕ್ಕೆ ಪೂಜೆ ಮಾಡಿಸ್ಬೇಕು ಅಂತೇಳಿ. ಪೂಜೆ ಮಾಡಿಸ್ತಂದ್ರೆ ಬಂದು ಪೂಜೆ ಮಾಡಿಸ್ಕೊಂಡ್ರೆ ಅವತ್ತು ಒಳ್ಳೇದಾಗತ್ತೆ.
ಸತ್ಯ ಅನ್ಸಿದ್ಯಾ ಅವರೆಲ್ಲ?
ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ.
ತುಂಬ ಚೆನ್ನಾಗಿ ಹೇಳಿದ್ರು, ನಿಜ ಅನ್ನಿಸ್ತು ನಮಗದೆಲ್ಲ. ಪೂಜೆ ಕೊಟ್ವಿ.
ಇನ್ನೂ ಬಂದಿಲ್ಲ ನನ್ನ ಹತ್ರಕ್ಕೆ ಅಂದಂಗಾಯಿತು. ಯಾವುದೇ ದೇವಸ್ಥಾನ ಹೇಳಿರಲ್ಲ, ಹೋಗಿ ಬರೋಣ ಸರ್ ಅಂತ ಹೇಳಿದೆ. ನಾಳೆನೇ ಒಳ್ಳೆ ಸಮಯಕ್ಕೆ ನೀವು ಫೋನ್ ಮಾಡಿದ್ದೀರಾ ಸರ್, ನಾಳೆ ಪ್ರದೋಷ ಇದೆ ಬನ್ನಿ. ಒಂಥರ ಮನಸ್ಸಿನಲ್ಲಿ ಧೈರ್ಯ ಇರಲಿಲ್ಲ, ಏನೋ ಎಂತೋ ಏನೋ ಎಂತೋ ಅನ್ನೋ ಒಂದು ಭಾವನೆ ಇತ್ತು. ಈಗ ಪರವಾಗಿಲ್ಲ ಸರ್. ನನ್ನ ಬಿಸ್ನೆಸ್ಸು ಇಲ್ಲಿ ಬಂದು ಹೋದ ತಕ್ಷಣವೇ ನನಗೆ ಐದು ಸಾವಿರ ಬರೋದು ಹತ್ತು ಸಾವಿರ, ಹತ್ತು ಸಾವಿರ ಬರೋದಕ್ಕೆ ಹದಿನೈದು ಸಾವಿರ ಬರ್ತಾಯಿದೆ. ಅಟ್ಲೀಸ್ಟ್ ಒಂದು ಹತ್ತು ದಿನದಲ್ಲೇ ನನಗೆ ಆಲ್ಮೋಸ್ಟ್ ಏನಂತ ಗೊತ್ತಾಗ್ಬಿಟ್ಟಿದೆ.
ಅಂತಂದ್ರೆ ನಾನು ಒಂದು ಕಡೆ ಕೆಲಸ ಮಾಡ್ತಾಯಿದ್ದೆ, ಅದರ ಅಲ್ಲಿ ನನಗೆ ಒಂದು ವಾರ್ನಿಂಗ್ ಕೊಟ್ಟಿದ್ರು ನನಗೆ, ಅಂದರೆ ನನ್ನ ಕಂಪ್ನಿಯಲ್ಲಿ. ಸೊ ಅವ್ರು ತೆಗಿತೀವಿ ಅಂತ ಅಂದ್ಕೊಂಡು ಹೇಳಿದರು, ಯಾಕಂದರೆ ರಿಟ್ರೆಂಚ್ಮೆಂಟ್ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ನಾನು ಮತ್ತೆ ಇಲ್ಲಿ ಬಂದು ನಮ್ಮ ನಾಡಿ ಜ್ಯೋತಿಷ್ಯ ಕೇಳಿದೆ, ಅವ್ರು ಹೇಳಿದರು ಇಲ್ಲ ನೀವು ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗಿ ಚೆನ್ನಾಗಿರುತ್ತೆ.
ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಸುಷುಮ್ನ ನಾಡಿ, ಇಡ ಪಿಂಗಳ ಈ ನಾಡಿಗಳನ್ನ ನೋಡಿ ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಯಾರೇ ಬಂದರೂ ಸಹ ಯಾವುದೇ ರೀತಿಯಾದಂಥ ಮಾಂತ್ರಿಕ, ಯಾಂತ್ರಿಕ, ತಾಂತ್ರಿಕ ಪ್ರಯೋಗಗಳಾಗಿದ್ರೆ, ಅಂದ್ರೆ ಈ ಪ್ರಯೋಗಗಳು ಹೇಗಾಗತ್ತೆ ಅಂದ್ರೆ ಮನೆ ಮುಂದೆ ಇದ್ದಕ್ಕಿದ್ದಾಗೆ ಪ್ರಯೋಗ ಆಗಿದ್ರೆ ಏನಾಗುತ್ತೆ ಅಂದ್ರೆ ತುಳಸಿ ಗಿಡ ಒಣಗೋಗುತ್ತೆ, ಅಥವಾ ಮನೇಲಿರುವಂತಹ ಪ್ರಾಣಿಗಳು ಇದ್ದಕ್ಕಿದ್ದಂಗೆ ಸತ್ತೋಗುವಂಥದ್ದಾಗತ್ತೆ. ಮತ್ತೆ ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಪ್ರತಿನಿತ್ಯವೂ ಸಹ ಕಾದಾಟ ಅನ್ನುವಂಥದ್ದಾಗತ್ತೆ. ಇದ್ದಕ್ಕಿದ್ದಂಗೆ ತುಂಬಾ ಚೆನ್ನಾಗಿ ನಡೀತಾ ಇರುವಂತಹ ವ್ಯಾಪಾರ ಇದ್ದಕ್ಕಿದ್ದಂಗೆ ನಷ್ಟವಾಗಿ ಪರಿವರ್ತನೆ ಆಗುವಂಥದ್ದಾಗತ್ತೆ.
ನಮಗೆ ಇನ್ ಫ್ಯೂಚರ್ ಬರೋವಂಥ ಪ್ರಾಬ್ಲಮ್ಸ್ ನಮಗೆ ಮುಂಚೆ ಪ್ರೆಡಿಕ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ ಮತ್ತು ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಒಂಥರ ಏನೋ ಅದೇ ಆಗಿದ್ದು ಅದೇ ಸಾಲ್ವ್ ಆಗೋ ಥರ, ನಮ್ಗೆ ಮುಂಚೆನೇ ಗೊತ್ತಾಗೋ ಥರ ಅನಿಸುತ್ತೆ. ಗೊತ್ತಾಗುತ್ತೆ, ಅದೇ ಗೊತ್ತಾಗುತ್ತೆ.
ಯಾವಾಗಿಂದ ಬರ್ತಾ ಇದ್ದಾರೆ ಸರ್?
ನಾವು ಪ್ರದೋಷ ಅಲ್ಲೇ ಪೂ ಸ್ನಾನ ಎಲ್ಲ ನಾಲ್ಕೈದು ಸ್ನಾನ ಮಾಡಿದ್ದೀವಿ. ಆಮೇಲೆ ಈಗ ಪೂಜೆಗೆ ಕೇಳಿದ್ವಿ ಹೋದವಾರ ಬಂದು. ಸೊ ಹೋದವಾರ ಬಂದು ಕೇಳಿದಾಗ ಈ ಸಲ ಪೂಜೆಗೆ ಸ್ನಾನಕ್ಕೆ ಕರೆದಿದ್ರು. ಸೊ ಹಾಗಾಗಿ ಇವತ್ತು ಪೂಜೆಗೆ ಬಂದು ಸ್ನಾನಕ್ಕೆ ಮಾಡ್ತಾ ಇದ್ದೀವಿ.
ಏನ್ ಅನ್ಸುತ್ತೆ ಸರ್ ಇಲ್ಲಿ ಎಲ್ಲ ಒಳ್ಳೇದಾಗಿದೆ?
ಇಲ್ಲ, ತುಂಬ ಪವರ್ಫುಲ್ ಇದೆ, ತುಂಬ ಪಾಸಿಟಿವ್ನೆಸ್ ಇದೆ. ಬಂದವರಿಗಂತೂ ತುಂಬ ಚೆನ್ನಾಗಿ ಇದಾಗಿದೆ, ನಮಗೂ ತುಂಬ ಒಳ್ಳೇದಾಗ್ತಾ ಇದೆ. ಹ್ಞೂ
ಮತ್ತೊಂದು ಕೇಳ್ಪಟ್ವಿ ಇಲ್ಲಿ ನಾಡಿಶಾಸ್ತ್ರ ಏನೋ.
ಇಲ್ಲ, ತುಂಬ ಅದರಲ್ಲಂತೂ ವಿಶೇಷ. ಯಾಕಂದರೆ ನಮಗೆ ಅದು ಗೊತ್ತಿರಲಿಲ್ಲ, ಯಾಕಂದರೆ ಜಾತಕವನ್ನು ಕೇಳ್ತಾ ಇದ್ವಿ. ಈ ಸಲ ನಾಡಿಶಾಸ್ತ್ರ ಹೇಳಿ ಏನು ಮುಂದೆ ಏನಾಗುತ್ತೆ, ಏ ಯಾವ ಥರ ದೋಷ ಇದೆ, ಏನಾದ್ರು ಪರಿಹಾರ ಅಂತೇಳಿ ಅವ್ರು ಹೇಳ್ತಾರೆ. ಆ ಪರಿಹಾರನ ಅವರು ಹೇಳ್ತಾರೆ, ಈ ಥರ ಯಾವ್ಯಾವ್ದಕ್ಕೆ ಪೂಜೆ ಮಾಡಿಸ್ಬೇಕು ಅಂತೇಳಿ. ಪೂಜೆ ಮಾಡಿಸ್ತಂದ್ರೆ ಬಂದು ಪೂಜೆ ಮಾಡಿಸ್ಕೊಂಡ್ರೆ ಅವತ್ತು ಒಳ್ಳೇದಾಗತ್ತೆ.
ಸತ್ಯ ಅನ್ಸಿದ್ಯಾ ಅವರೆಲ್ಲ?
ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ, ಸತ್ಯವಾಗಲೂ ತುಂಬ ತುಂಬ ಸತ್ಯ ಇದೆ.
ದೇವಸ್ಥಾನದ ಬಗ್ಗೆ ಒಟ್ಟಾರೆಯಾಗಿ ಏನು ಹೇಳ್ತೀರಿ?
ಇಲ್ಲ ಇಲ್ಲ, ನಾವು ಬಂದಾಗಲಿಂದ ಪಾಸಿಟಿವ್ನೆಸ್, ನಮ್ಮ ವೈಬ್ಸ್ ತುಂಬ ಚೇಂಜ್ ಆಗಿದೆ ಬಾಡಿಲಿ ಎಲ್ಲ. ಆರೋಗ್ಯದ ಬಗ್ಗೆ ಆಗಲಿ, ನಮ್ಮ ಆರೋಗ್ಯ ತುಂಬ ಇದಿಗೆ ಆಗಿತ್ತು. ಆರೋಗ್ಯ ಅಂತೂ ತುಂಬ ಚೆನ್ನಾಗಿ ಆಗಿದೆ.
ಥರ್ಡ್ ಟೈಮ್ ಬರ್ತಾ ಇರೋದು.
ಒಳ್ಳೇದಾಗಿದೆ ನಿಮಗೆ?
ಹ್ಞೂ, ಒಳ್ಳೇದಾಗಿದೆ.
ಓಕೆ, ಇಲ್ಲಿ ನಾಡಿ ನಾಡಿ ನುಡಿತಾ ಹೇಳ್ತಾರಂತಲ್ಲ, ಅದ್ರ ಬಗ್ಗೆ ಏನಾದ್ರು ಕೇಳಿಸ್ ಕೇಳಿಸಿರಾ ನೀವು?
ಹ್ಞೂ, ಕೇಳಿದ್ದೀವಿ.
ಕೇಳಿದಿರಾ? ಒಳ್ಳೇದಾಗಿದೆ ನಿಮ್ಗೆ ಅದ್ರ ಬಗ್ಗೆ?
ನಾವು ಕೇಳಿ ಅವ್ರು ಹೇಳಿದ ಪರಿಹಾರ ಇವತ್ತು ಮಾಡಿಸಿದ್ದೀವಿ. ಹಾಂ, ನೋಡಬೇಕು.
ಅಲ್ಲ ನಿಮ್
ಬಟ್ ನಮಗೆ ಬಂದು ಡೇ ಒನ್ ಬಂದಾಗಿಂದನೂ ಚೆನ್ನಾಗಿದೆ. ಹ್ಞೂ, ಚೆನ್ನಾಗಾಗಿದೆ, ಚೆನ್ನಾಗಿ ಅನಿಸಿದೆ. ನಮಗೆ ಇನ್ ಫ್ಯೂಚರ್ ಬರೋ ಅಂಥ ಪ್ರಾಬ್ಲಮ್ಸ್ ನಮಗೆ ಮುಂಚೆ ಪ್ರೆಡಿಕ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ ಮತ್ತು ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಒಂಥರ ಏನೋ ಅದೇ ಆಗಿದ್ದು ಅದೇ ಸಾಲ್ವ್ ಆಗೋ ಥರ, ನಮ್ಗೆ ಮುಂಚೆನೇ ಗೊತ್ತಾಗೋ ಥರ ಅನಿಸುತ್ತೆ. ಗೊತ್ತಾಗುತ್ತೆ, ಅದೇ ಗೊತ್ತಾಗುತ್ತೆ. ಹಂಗಾಗಿ ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆ ನಮಗೆ.
ಇವ್ರು ನಮ್ಮ ಅತ್ತೆಯವರು ಕೇಳ್ಕೊಂಬಂದಿದ್ರಂತೆ, ನಮ್ಮ ತಂದೆಯವ್ರಿಗೂ ಸ್ವಲ್ಪ ಇದಿತ್ತು, ಆರೋಗ್ಯ ತೊಂದರೆ ಇತ್ತು, ಹಂಗಾಗಿ ಇದು ಮಾಡಿ
ಈಗ ಪರವಾಗಿಲ್ಲ.
ಅದೇ ಇದು ಮಾಡಿಸಿದ್ದೀವಿ, ಇದು ಫಸ್ಟ್ ಮಾಡಿಸಿದ್ದೀವಿ, ನೋಡೋಣ. ಅದಕ್ಕೆ ಪುರಾತನ ಕಾಲದ್ದು ಅಂತಾರೆ. ಒಂದ್ಸಲಿ ಬಂದು ಹೋದೆ, ತಿರುಗಿ ಬಂದಿದ್ದೀನಿ, ಅದು ಕೇಳೋಕ್ಕೆ ಅಂತ ಬಂದಿದ್ದೆ. ಚೆನ್ನಾಗಿ ನೋಡೋಣ, ಮುಂದೆ ಇದೆ, ನೋಡೋಣ ಮುಂದೆ.
Thank you sir.
Thank you.
ಯಾವಾಗಿಂದ ಬರ್ತಾ ಇದ್ರಿ ಈ ದೇವಸ್ಥಾನಕ್ಕೆ?
ಇದು ಮೂರನೇ ಸಲ.
ಒಂದು ಮೂರನೇ ಸತಿ.
ಎರಡು ಸಲ ತೀರ್ಥ ಸ್ನಾನ ಆಗಿದೆ.
ಹಾಂ,
ಇದು ಮೊದಲನೇ ಸಲ ಪೂಜೆ ಕೊಟ್ಟಿದ್ವಿ.
ಓಕೆ. ಇದು ನಾಡಿಶಾಸ್ತ್ರದ ಬಗ್ಗೆ ಏನಾದರೂ ಕೇಳಿದ್ದೀರಾ ಇಲ್ಲಿ?
ಆ ನಾಡಿಶಾಸ್ತ್ರ ಕೇಳಿದ್ವಿ, ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರು,
ಅದಕ್ಕೋಸ್ಕರ ಬಂದಿದ್ದು.
ಹಾಂ,
ನಿಜ ಅನ್ನಿಸ್ತು ನಮ್ಗದೆಲ್ಲ.
ಓಕೆ.
ಪೂಜೆ ಕೊಟ್ವಿ.
ಸತ್ಯ ಅನಿಸ್ತಾ ಇಲ್ಲಿ ಏನು?
ಸತ್ಯ ಸತ್ಯ.
ಸತ್ಯ. ಹೇಳಿ ಸರ್, ದೇವಸ್ಥಾನದ ಬಗ್ಗೆ ಏನು ಅನ್ಸುತ್ತೆ ಇಲ್ಲಿ ಬಂದಾಗ ನಿಮಗೆ?
ನಾವು
ಒಳ್ಳೇದಾಗಿದೆಯಾ ಅಂತ?
ಒಳ್ಳೇದಾಗ್ತಿದೆ, ಆ, ಸ್ವಲ್ಪ ಚೇಂಜಸ್ ಕಾಣಿಸ್ತಿದೆ.
ಹಾಂ,
ಆ,
ನಿಮ್ಗಮ್ಮ?
ನಮ್ಗಿಲ್ಲಿ ಬಂದ್ಮೇಲೆ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸ್ತಾ ಇದೆ, ಒಂಥರ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ.
ಓಕೆ
ಬೇರೆಯವ್ರು ಹೇಳಿದ್ದು ಕೇಳ್ತಾ ಇದ್ವಿ ನಾವು, ಇವಾಗ ನಮಗೆ ಅನುಭವಕ್ಕಾಗಿದೆ, ಸುಧಾರಣೆನೂ ಆಗ್ತಾ ಇದೆ ಎಲ್ಲ ನಮ್ಮ ಬೇಡ್ಕೊಂಡಿದ್ದ ವಿಷಯಗಳಲ್ಲಿ.
ಓಕೆ.
ಸೊ ಮತ್ತೆ ಬರ್ತಾ ಇದ್ದೀವಿ ಪೂಜೆಗೆ.
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು ಮುಂಚೆ ಈಗ ಇದನ್ನ ನೋಡ್ಬಿಟ್ಟು ನಿಮ್ಮನ್ನ ನೋಡಿ ಬರೋ ಅಂಥವ್ರಿಗೆ ಏನು ಹೇಳ್ತೀರಾ?
ಇದು ಸುಮ್ಮನೆ ವಿಡಿಯೋದಲ್ಲಿ ನೋಡಿ ಏನು ಅಂತ ತಿಳ್ಕೊಬೇಡಿ, ಎಲ್ಲರೂ ಬನ್ನಿ ಇಲ್ಲಿ, ಒಳ್ಳೇದಾಗುತ್ತೆ. ದೇವರಲ್ಲಿ ಭಕ್ತಿ ಇಡಬೇಕು, ನಂಬಿಕೆ ಇಡಬೇಕು, ಖಂಡಿತ ಒಳ್ಳೇದಾಗತ್ತೆ.
ಟ್ವೆಂಟಿ ಡೇಸ್ ಮುಂಚೆ ನಮಗೆ ಒಬ್ರು ಹೇಳಿದ್ರು, ನಮ್ಮ ಫ್ರ ಇವ್ರ ಫ್ರೆಂಡ್, ನಮ್ಮ ಹಸ್ಬೆಂಡ್ ಫ್ರೆಂಡ್ ಹೇಳಿದ್ರು, ಬಂದಿದ್ದೀವಿ, ಪಾಸಿಟಿವ್ ಆಗಿದ್ದೀವಿ.
ಓಕೆ, ಅವ್ರು ನಿಮ್ಮ ಫ್ರೆಂಡ್ ಅವ್ರಿಗೆಲ್ಲ ಒಳ್ಳೇದಾಗಿದೆ.
ಹಾಂ.
ಸರ್, ನಮ್ಮ ಫ್ರೆಂಡು ಆಲ್ಮೋಸ್ಟು ಒಂದು ತಿಂಗಳ ಹಿಂದೆ ಬಂದಿದ್ರು. ಅವ್ರು ನನ್ಗೆ ಒಂದ್ಸರಿ ಹೇಳಿದ್ರು, ಇಂಥ ದೇವಸ್ಥಾನ ಅಂತ ಹೇಳಿರ್ಲಿಲ್ಲ. ಸರ್, ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ ನಾವು ನೀವು ಅಂತ ಹೇಳಿದರು. ಬಟ್ ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆದಾಗ ನಾನು ಊರಿಗೆ ಹೋದೆ. ಊರಿಗೆ ಹೋಗಿ ಬರ್ಬೇಕಾದ್ರೆ ಬಸ್ಸಲ್ಲಿ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ನನಗೊಂದು ಏನೋ ಒಂದು ಹೇಳ್ದಂಗಾಯ್ತು, ಯಾಕಪ್ಪ ಇನ್ನೂ ನನ್ನ ಹತ್ರ ಬಂದಿಲ್ಲ, ನೀನು ಬಾ ಅಂತ ಹೇಳ್ದಂಗಾಯ್ತು. ಎದ್ದೆ ಆಗ ಎದ್ದ ತಕ್ಷಣ ಮನೆಗೆ ಬಂದ್ಬಿಟ್ಟು ನಮ್ಮ ವೈಫ್ ಕೇಳಿದೆ, ಯಾವುದೋ ದೇವರು ಹಿಂಗೆ ಕರ್ದಂಗಾಯ್ತು ನನಗೆ, ಮುರಳಿ ಸರ್ ಒಂದ್ಸರಿ ಹೇಳಿದರು ನನ್ನ ಫ್ರೆಂಡು, ಬಟ್ ಈಗ ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಫೋನ್ ಮಾಡಿ ಅಂತ ಹೇಳಿದ ತಕ್ಷಣವೇ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ಸರ್ ಯಾವುದೋ ದೇವಸ್ಥಾನ ಹೇಳಿರಿ, ಬಟ್ ಊರಿಗೆ ಹೋಗಿದ್ದೆ, ಬರಬೇಕಾದ್ರೆ ನನಗೇನಂತ ಗೊತ್ತಿಲ್ಲ, ನಿದ್ದೆ ಮಾಡ್ತಾಯಿದ್ದೆ, ಬಟ್ ಯಾಕಪ್ಪ ಇನ್ನೂ ಬಂದಿಲ್ಲ ನನ್ನ ಹತ್ರಕ್ಕೆ ಅಂದಂಗಾಯ್ತು. ಯಾವುದೇ ದೇವಸ್ಥಾನ ಹೇಳಿರಲ್ಲ, ಹೋಗಿ ಬರೋಣ ಸರ್ ಅಂತ ಹೇಳಿದೆ. ನಾಳೆನೇ ಒಳ್ಳೆ ಸಮಯಕ್ಕೆ ನೀವು ಫೋನ್ ಮಾಡಿದ್ದೀರಾ ಸರ್, ನಾಳೆ ಪ್ರದೋಷ ಇದೆ ಬನ್ನಿ ಅಂತ ಹೇಳಿದರು. ಹಾಗೆ ಲಾಸ್ಟು ಹದಿನೈದು ದಿನದ ಹಿಂದೆ ನಾನು ಬಂದಿದ್ದೆ ಪ್ರದೋಷಕ್ಕೆ. ಅದಾದಮೇಲೆ ನನಗೆ ಒಂದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು ಸ್ವಾಮಿಗಳು. ಬಂದು ಪೂಜೆ ಎಲ್ಲ ಮಾಡಿಸಿದ್ದೀವಿ. ಒಳ್ಳೇದಾಗುತ್ತೆ ಅಂತ ಹೋಪ್ ಇದೆ, ಪಾಸಿಟಿವ್ ಇದೆ. ಇಲ್ಲಿ ಬಂದು ಹೋದ್ಮೇಲೆ ಏನೋ ಒಂದು ಮನಸ್ಸಿನಲ್ಲಿ ನೆಮ್ಮದಿ ಇದೆ. ನೋಡೋಣ, ಹೋಪ್.
ಇಲ್ಲಿ ಬಂದ್ಮೇಲೆ ಹೇಗೆ ಅನಿಸ್ತು ನಿಮಗೆ?
ಇಲ್ಲ, ತುಂಬಿ ಒಂಥರ ಮನಸ್ಸಿನಲ್ಲಿ ಧೈರ್ಯ ಇರಲಿಲ್ಲ, ಏನೋ ಎಂತೋ ಏನೋ ಎಂತೋ ಅನ್ನೋ ಒಂದು ಭಾವನೆ ಇತ್ತು. ಈಗ ಪರವಾಗಿಲ್ಲ ಸರ್. ನನ್ನ ಬಿಸ್ನೆಸ್ಸು ಇಲ್ಲಿ ಬಂದು ಹೋದ ತಕ್ಷಣವೇ ನನಗೆ ಐದು ಸಾವಿರ ಬರೋದು ಹತ್ತು ಸಾವಿರ, ಹತ್ತು ಸಾವಿರ ಬರೋದಕ್ಕೆ ಹದಿನೈದು ಸಾವಿರ ಬರ್ತಾ ಇದೆ. ಅಟ್ಲೀಸ್ಟ್ ಒಂದು ಹತ್ತು ದಿನದಲ್ಲೇ ನನಗೆ ಆಲ್ಮೋಸ್ಟ್ ಏನಂತ ಗೊತ್ತಾಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಪೂಜೆ ಎಲ್ಲ ಮಾಡಿಸಿದ್ದೀನಿ. ತುಂಬ ಹೋಪಿದೆ ಸರ್, ಏನೋ ನೆಮ್ಮದಿ ಕಾಣ್ಬೋದು ಅಂದ್ಕೊಂಡಿದ್ದೀನಿ.
ಮೊದಲಿಂದನೂ ಗೊತ್ತಿದ್ದು,
ಮೂರ್ ದಿನ ಆದ್ಮೇಲೆ
ಮೊದಲಿಂದ ಗೊತ್ತು,
ಮೊದಲಿಂದನೂ ಗೊತ್ತು.
ಆ ನಿಂಬೆ ಹಣ್ಣು
ಬರ್ತಾ ಇರ್ತೀರಾ?
ದೇವಸ್ಥಾನ ದೇವಸ್ಥಾನ ಇದೆ ಅಂತ ಗೊತ್ತಿತ್ತು, ಅದೇ ಬಂದಿರಲಿಲ್ಲ ಯಾವಾಗಲೂ.
ಮನೆಗೆ ಮೂರ್ ಸರಿ ಬಲಗಡೆಯಿಂದ ನೀವಿಸಿ ಅದನ್ನ ಕೈಯಲ್ಲಿ ಜಗ್ಗಿ ಆ ಕಡೆ ಈ ಕಡೆ ಬಿಸಾಕ್ಬೇಕು.
ಇದೇ ಫಸ್ಟ್ ಟೈಮ್ ಬಂದಿರೋದು.
ಈಗ ಬರ್ಬೇಕು ಅಂತ ಏನು ಯಾಕೆ ಅನಿಸ್ತು ಅಂತ?
ಮೂರ್ ದಿವಸ ಆದ್ಮೇಲೆ, ಇವತ್ತಿಂದ ಮೂರ್ ದಿವಸ,
ಸುಮ್ಮನೆ ಮಾಮೂಲಿ ನಮ್ಮ ಧಾರ್ಮಿಕ ನಂಬಿಕೆಗಳೇ ಮುಖ್ಯ ಅಲ್ಲ ನಮಗೆ, ದೇವರು ಅನ್ನೋದೇ ಮುಖ್ಯ.
ಇವತ್ತು ಭಾನುವಾರ, ಸೋಮವಾರ, ಮಂಗಳವಾರ ಕೆಲಸ ಮಾಡಿ.
ದೇವ್ರನ್ನ ನಂಬಬೇಕಲ್ಲ ಪ್ರತಿಯೊಬ್ಬರು, ಅದಕ್ಕೋಸ್ಕರ ಬಂದ್ವಿ.
ಆ ಅಕ್ಕಿನ ನೀವು ಊಟ ಮಾಡುವಂತ ಪಾತ್ರೆಯಲ್ಲಿ ಹಾಕ್ಬೇಕು.
ಬಂದು ನೋಡಿದ್ರೆ ಇಲ್ಲಿ ತುಂಬ ಜನ ಮತ್ತು ಇಲ್ಲಿನ ಪೂಜೆ ವಿಧಾನಗಳೆಲ್ಲ ವಿಶೇಷ ರೀತಿಯಲ್ಲಿ ಕಂಡು ಬಂದ್ವಿ.
ಆಮೇಲೆ ಚಕ್ರ ಏನ್ ಕೊಟ್ಟಿದೀವಿ ಎಲ್ಲರಿಗೂ, ಆ ಚಕ್ರನ ಇಪ್ಪತ್ತೊಂದು ದಿವಸ ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು.
ಮತ್ತು ಭಾಳ ಶಕ್ತಿ, ದೇವರು ಶಕ್ತಿಯುತವಾಗಿದೆ ಅಂತ ತಿಳಿ ತಿಳಿದು ಬಂತು.
ಇಪ್ಪತ್ತೊಂದು ಸಾರಿ ಈ ಮಂತ್ರದ ಚೀಟಿ ಕೊಡ್ತೀವಿ. ಅದೇ ರೀತಿಯಾಗಿ ಮಂತ್ರ ಹೇಳಿ ಇಪ್ಪತ್ತೊಂದು ಮಲ್ಲಿಗೆಗೆ ಸಮರ್ಪಣೆ ಮಾಡಿ ಪ್ರತಿನಿತ್ಯ ಹಣ್ಣಾಗ್ಲಿ ಅಥವಾ ಅನ್ನ ತುಪ್ಪನ ಆ ಚಕ್ರಕ್ಕೆ ನೈವೇದ್ಯ ಮಾಡುವಂತದ್ದು ಮಾಡ್ಬೇಕು.
ನಮಗೂ ಹಾಗೆ ಅನ್ನಿಸ್ತಾ ಇದೆ ಕೂಡ. ಇಲ್ಲಿಗೆ ಬಂದಮೇಲೆ ಇಲ್ಲಿ ಒಂದು ಸ್ವಲ್ಪ ಏನೋ ವೈಬ್ರೇಷನ್ ಕೂಡ ಇದೆ. ಅಂತ
ಧೂಪ ದೀಪ ನೈವೇದ್ಯ ಇಪ್ಪತ್ತೊಂದು ದಿವಸ ಆದ್ಮೇಲೆ ಅದನ್ನ ಮುಖ್ಯ ದ್ವಾರದ ಹೊರಗಡೆ ಅದನ್ನ
ಮೇಡಮ್, ಇಲ್ಲಿ ಬರುವಂತ ಜನರಿಗೆ ಏನ್ ಹೇಳ್ತೀರಾ ನೀವು?
ಅಂದ್ರೆ ಭಕ್ತಿ ಇದ್ರೆ
ಹಾಕಬೇಕು. ಅಂದ್ರೆ ಮೇನ್ ಎಂಟ್ರೆನ್ಸ್ ನೀವು ತೆಂಗಿನಕಾಯಿ ಕಟ್ತೀರಲ್ಲ, ಆ ತೆಂಗಿನಕಾಯಿ ಕಟ್ಟುವಂತ ಜಾಗದಲ್ಲಿ ಆ ಚಕ್ರನ ಹಾಕೊಳ್ಳುವಂತದ್ದು ಮಾಡ್ಬೇಕು.
ಹೇಳೋದಿಲ್ಲ, ಅವ್ರವ್ರ ನಂಬಿಕೆ ಅಷ್ಟೇ. ನಂಬಿಕೆ ನಾವೇನು ಹೇಳೋದಿಲ್ಲ, ಪ್ರತಿಯೊಬ್ಬರಿಗೂ ಅವ್ರು ಅವ್ರಿಗೆ ಸ್ವತಃ ನಂಬಿಕೆ ಇರಬೇಕು. ದೇವ್ರ ಮೇಲೆ ನಂಬಿಕೆ ಇದ್ರೆ ಖಂಡಿತ ಫಲ ಸಿಗುತ್ತೆ.
ಕಾಯಿನ್ ಕೊಟ್ಟಿದೀವಲ್ಲ ಕುಬೇರ ಲಕ್ಷ್ಮಿ ನಾಣ್ಯ, ಆ ನಾಣ್ಯನ ಜೋಬಲ್ಲಾಗ್ಲಿ ಅಥವಾ ಮನೇಲಿ ಹಣ ಇಟ್ಟಿರಲ್ಲ ಆ ಜಾಗದಲ್ಲಾದ್ರೂ ಆ ಕಾಯಿನ್ ಇಡುವಂತದ್ದು ಮಾಡ್ಬೇಕು.
ಅದು ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ನಾವು ಇನ್ನೊಬ್ರು ಹೇಳಿ ಅವ್ರನ್ನ ನಂಬಿಕೆ ಬರ್ಸುವಂಥದ್ದಲ್ಲ, ಅವರೇ ಸ್ವತಃ ಬರ್ಬೇಕು ನಂಬಿಕೆ. ಇಲ್ಲಿ ದೇವ್ರ ಮೇಲೆ ನಂಬಿಕೆ ಇದ್ರೆ ಫಲ ಅಂತೂ ಸಿಕ್ಕುತ್ತೆ, ಸಿಗುತ್ತೆ, ಸಿಕ್ಕೇ ಸಿಗುತ್ತೆ.
ಮತ್ತೆ ರಾಹುಕೇತು ಮಣಿ ಕೊಟ್ಟಿದ್ದೀವಿ ನೋಡಿ, ಆ ಮಣಿಯನ್ನ ಜೋಬಲ್ಲಿ ಇಟ್ಕೊಂಡು.
ನಂಬಿಕೆ ಎಷ್ಟು ಪ್ರಬಲವಾಗಿರುತ್ತೋ ಅಷ್ಟೇ.
ಇಲ್ಲಿ ತುಂಬ ನಮಗೆ ಮೊದಲು ನನಗೆ ಏನಂತಂದ್ರೆ, ನಾನು ಒಂದು ಕಡೆ ಕೆಲಸ ಮಾಡ್ತಾಯಿದ್ದೆ, ಅದರ ಅಲ್ಲಿ ನನಗೆ ಒಂದು ವಾರ್ನಿಂಗ್ ಕೊಟ್ಟಿದ್ರು ನನಗೆ, ಅಂದರೆ ನನ್ನ ಕಂಪ್ನಿಯಲ್ಲಿ. ಸೊ ಅವ್ರು ತೆಗಿತೀವಿ ಅಂತ ಅಂದ್ಕೊಂಡು ಹೇಳಿದರು, ಯಾಕಂದರೆ ರಿಟ್ರೆಂಚ್ಮೆಂಟ್ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ನಾನು ಮತ್ತೆ ಇಲ್ಲಿ ಬಂದು ನಮ್ಮ ನಾಡಿ ಜ್ಯೋತಿಷ್ಯ ಕೇಳಿದೆ. ಅವ್ರು ಹೇಳಿದರು, ಇಲ್ಲ ನೀವು ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗಿ ಚೆನ್ನಾಗಿರುತ್ತೆ. ಆಮೇಲೆ ಬಂದು ತೀರ್ಥ ಸ್ನಾನ ಮತ್ತು ಇದು ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆಯಿಂದ ಇಲ್ಲಿ ಇದು ಆಗುತ್ತೆ, ಏನಂತಂದರೆ ಚಕ್ರ ಸ್ನಾನ ಆಗುತ್ತೆ, ಮಾಡಿಸ್ಕೊಂಡು ಹೋಗಿ ಚೆನ್ನಾಗಿ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಫಸ್ಟ್ ಟೈಮೇ ಹೇಳಿದರು, ಆರನೇ ಆರು ಆರು ಸಲ ಬಂದಾಗ ಮೊದಲೇ ಸಲ ಹೇಳಿದರು. ಆಮೇಲೆ ಎರಡನೇ ಸಾರಿ ಬಂದಾಗ ನನಗೇನಾಯಿತು ಅಂದರೆ ಜಾಬ್ ಅಪಾರ್ಚುನಿಟಿ ಸಿಗೋಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ಮತ್ತೆ ಹಾಗೆ ಎರಡು ಮೂರು ಸಾರಿ ಬಂದು ಬಂದ ತಕ್ಷಣ ನನಗೆ ಇವಾಗ ಕನ್ಫರ್ಮ್ ಕನ್ಫರ್ಮೇಷನ್ ಕೂಡ ಸಿಕ್ಕಿದೆ ಜಾಬಿಂದು. ಆಮೇಲೆ ಏನೂ ಸಮಸ್ಯೆ ಇಲ್ಲ ನನಗೆ ತುಂಬ. ಮತ್ತೆ ಇನ್ನೂ ಜಾಬ್ ನ್ಯೂ ಆಪರ್ಚುನಿಟಿ ಕೂಡ ಬರ್ತಾ ಇದೆ.
ನೀವು ಒಟ್ಟಿನಲ್ಲಿ ಇಲ್ಲಿ ಬಂದಾಗಿಂದ ಒಳ್ಳೇದಾಗಿದೆ.
ತುಂಬ ಒಳ್ಳೆ ಟೆಂಪಲ್ ಇದೆ. ಹೌದೌದು, ತುಂಬ ಒಳ್ಳೆಯದಾಗಿದೆ.
ನಾಡಿಶಾಸ್ತ್ರದ ಬಗ್ಗೆ ಏನ್ ಹೇಳ್ತೀರಾ ಇಲ್ಲಿ?
ನಾಡಿ ಜ್ಯೋತಿಷ ಅಂತ ಹೇಳ್ತಾರೆ ಇಲ್ಲಿ. ನಾಡಿ ಜ್ಯೋತಿಷ ತುಂಬ ಚೆನ್ನಾಗಿರುತ್ತೆ. ಇವ್ರು ಹೇಳುವಂಥ ನಾಡಿ ಜ್ಯೋತಿಷ ತುಂಬ ಅಕ್ಯುರೇಟಾಗಿ ಹೇಳ್ತಾರೆ.
ಎಲ್ಲ ಸತ್ಯ ಇದೆಯಾ?
ಹೌದೌದು, ಸತ್ಯವಾಗಿದೆ, ನಿಜವಾಗಿ ಹೇಳ್ತಾರೆ, ಎಲ್ಲ ಕರೆಕ್ಟಾಗಿ ಹೇಳ್ತಾರೆ.
ಬಂದಿದ್ದೀವಿ, ದೇವ್ರನ್ನ ನೋಡಿದ್ದೀವಿ.
ದೇವ್ರ
ಈಗ ನಂತರ ನೋಡಬೇಕು.
ದರ್ಶನ ಎಲ್ಲ ಚೆನ್ನಾಗಿದೆ.
ಹಾಂ, ಆಗಿದೆ.
ಇಲ್ಲಿ ಆಚಾರ ವಿಚಾರಗಳು ಏನ್ ಅನಿಸ್ತು ನಿಮ್ಗೆ ಅದ್ರ
ಇಲ್ಲ, ಇನ್ನು ಈಗ ಬಂದು ನಾವು ಒಂದು ಹತ್ತು ನಿಮಿಷ ಆಯಿತು, ನೋಡಬೇಕು. ಸ್ವಲ್ಪ ತಿರ್ತೀವಿ, ಗೊತ್ತಾಗುತ್ತೆ. ಆಮೇಲೆ ನಾಡಿ ಜ್ಯೋತಿಷ ಹೇಳ್ತೀವಿ ಅಂತ ಹೇಳೋರೆ. ಸೊ ಇವ್ರು ತೊಗೊಂಡಿದ್ದಾರೆ ನಮ್ಮ ಫ್ರೆಂಡು. ಸೊ ಕೇಳಿದ್ಮೇಲೆ ಗೊತ್ತಾಗುತ್ತೆ.
ನಿಮ್ಗೆ ಯಾರಾದ್ರೂ ಹೇಳಿದ್ರ ನಾಡಿ ಭವಿಷ್ಯದ ಬಗ್ಗೆ?
ಇಲ್ಲ, ಯಾರು ಹೇಳಿಲ್ಲ, ಯೂಟ್ಯೂಬಲ್ಲಿ ನೋಡಿ ನಾವು ಬಂದಿದ್ದೀವಿ.
ಹಾ,
ಯೂಟ್ಯೂಬ್ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾವು ಬಂದಿದ್ದೀವಿ. ಬಟ್ ಬಂದ ತಕ್ಷಣ ಸ್ವಲ್ಪ ಪಾಸಿಟಿವ್ ವೈಬ್ರೇಷನ್ ಅಂತೂ ಬಂತು.
ಓಕೆ.
ಬಟ್ ನೋಡಬೇಕು, ಇನ್ನು ನೋಡಿದಾಗ ಗೊತ್ತಾಗುತ್ತೆ ಹೆಂಗೆ ಏನಂತ.
ಇಲ್ಲ ಯಾರನ್ನಾದ್ರೂ ಕೇಳಿದ್ರ ಭಕ್ತಾದಿಗಳನ್ನ ಹೆಂಗೆ ಏನು?
ಯಾರು ಕೇಳಿಲ್ಲ ಸರ್, ನಾವು ಯೂಟ್ಯೂಬಲ್ಲಿ ಬಂದಿದ್ದೀವಿ, ಡೈರೆಕ್ಟಾಗಿ ದರ್ಶನಕ್ಕೆ ಬಂದಿದ್ದೀವಿ.
ಓಂ ನಮಃ ಶಿವಾಯ. ಐತಿಹಾಸಿಕ ಪುರಾಣ ಸುಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಇದು ಸುಮಾರು ಎಂಟು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಪುರಾಣೋಕ್ತವಾದಂತಹ, ಮತ್ತೆ ಇಲ್ಲಿ ಜನಮೇಜಯನ ಕಾಲದಲ್ಲಿ ಆಸ್ತಿಕ ಮಹಾಮುನಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ನವಪಾಷಣ ಲಿಂಗ ಇದು. ಹಾಗಾಗಿ ಸಾನ್ನಿಧ್ಯದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತೆ ಭಾನುವಾರ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಸಹ ನಾಡಿ ಜ್ಯೋತಿಷ್ಯ ಇರುತ್ತೆ. ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಸುಷುಮ್ನ ನಾಡಿ, ಇಡ ಪಿಂಗಳ ಈ ನಾಡಿಗಳನ್ನ ನೋಡಿ ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಸಾನ್ನಿಧ್ಯಕ್ಕೆ ಬಂದಂತಹ ಭಕ್ತಾದಿಗಳಿಗೆ ಪೂರ್ವಾರ್ಜಿತವಾದಂತಹ ಪಾಪಕರ್ಮಗಳು ಮತ್ತೆ ಕೃತಜನ್ಮದಲ್ಲಿ ಮಾಡಿರುವಂತಹ ಪಾಪಕರ್ಮಗಳು, ಹಾಗೆ ಕೃತಜನ್ಮದಲ್ಲಿ ಏನಾದರೂ ಆದಿತ್ಯಾದಿ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ದೋಷಾದಿಗಳಿಂದ ತಾಪತ್ರಯಗಳಾಗಿದ್ದೇ ಆದ್ರೆ ಅಥವಾ ಸಂಕಷ್ಟಗಳಿದ್ದಿದ್ದೇ ಆದ್ರೆ, ದಾರಿದ್ರ ಪ್ರಾಪ್ತಿಯಾಗಿದ್ರೆ ಇದರಿಂದ ಅವರಿಗೆ ಮುಕ್ತಿಯನ್ನ ಒದಗಿಸೋದಕ್ಕೋಸ್ಕರವಾಗಿ ಪೂಜೆ ಪುನಸ್ಕಾರಗಳನ್ನ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಅಥವಾ ಯಾವ ದೋಷಗಳಿದೆ ನಿಮ್ಗೆ, ಅಥವಾ ಯಾವ ಸಂಕಷ್ಟಕ್ಕೋಸ್ಕರವಾಗಿ ಸನ್ನಿಧಿಗೆ ಬಂದು ಈ ನಾಡಿ ಜ್ಯೋತಿಷ್ಯವನ್ನ ಕೇಳ್ತಾ ಇದ್ದೀರಾ ಅಂತ ಹೇಳಿ ಪೂರ್ಣವಾಗಿ ಅವ್ರಿಗೆ ತಿಳಿಸುವಂತದ್ದಾಗತ್ತೆ. ಈ ನಾಡಿ ಜ್ಯೋತಿಷ್ಯದಿಂದ ಅನೇಕರು ಜೀವನದಲ್ಲಿ ತಮ್ಮ ಸಂಕಷ್ಟಗಳನ್ನ ದೂರ ಮಾಡಿಕೊಂಡು ಇಂದು ಸುಖದಿಂದ ಜೀವನ ಮಾಡುವಂಥದ್ದಾಗಿರುತ್ತೆ. ಸಾನ್ನಿಧ್ಯಕ್ಕೆ ಯಾರೇ ಬಂದರೂ ಸಹ ಯಾವುದೇ ರೀತಿಯಾದಂಥ ಮಾಂತ್ರಿಕ, ಯಾಂತ್ರಿಕ, ತಾಂತ್ರಿಕ ಪ್ರಯೋಗಗಳಾಗಿದ್ರೆ, ಅಂದ್ರೆ ಈ ಪ್ರಯೋಗಗಳು ಹೇಗಾಗತ್ತೆ ಅಂದ್ರೆ, ಮನೆ ಮುಂದೆ ಇದ್ದಕ್ಕಿದ್ದಾಗೆ ಪ್ರಯೋಗ ಆಗಿದ್ರೆ ಏನಾಗುತ್ತೆ ಅಂದ್ರೆ ತುಳಸಿ ಗಿಡ ಒಣಗೋಗುತ್ತೆ, ಅಥವಾ ಮನೇಲಿರುವಂತಹ ಪ್ರಾಣಿಗಳು ಇದ್ದಕ್ಕಿದ್ದಂಗೆ ಸತ್ತೋಗುವಂಥದ್ದಾಗತ್ತೆ. ಮತ್ತೆ ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಪ್ರತಿನಿತ್ಯವೂ ಸಹ ಕಾದಾಟ ಅನ್ನುವಂಥದ್ದಾಗತ್ತೆ. ಇದ್ದಕ್ಕಿದ್ದಂಗೆ ತುಂಬಾ ಚೆನ್ನಾಗಿ ನಡೀತಾ ಇರುವಂತಹ ವ್ಯಾಪಾರ ಇದ್ದಕ್ಕಿದ್ದಂಗೆ ನಷ್ಟವಾಗಿ ಪರಿವರ್ತನೆ ಆಗುವಂಥದ್ದಾಗತ್ತೆ. ತುಂಬಾ ಗಿಳಿಮರಿಗಳಿರುವಂತಹ ಜಾಗ ಜಾಗದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ದಂಪತಿಗಳು ಸಹ ಸ್ವಲ್ಪ ಮಟ್ಟಿಗೆ ವಿಚ್ಛೇದನ ಆಗುವಂಥದ್ದು, ವಿವಾದಗಳನ್ನು ಉಂಟು ಮಾಡಿಕೊಳ್ಳುವಂಥದ್ದು, ದೇಹದಲ್ಲಿ ವಿಚಿತ್ರವಾದಂಥ ನೋವುಗಳು ಕಂಡು ಬರುವಂಥದ್ದು, ಆಸ್ಪತ್ರೆಗೆ ತೋರಿಸಿದ್ರು ಸಹ ನಾರ್ಮಲ್ ರಿಪೋರ್ಟ್ ಬರುವಂಥದ್ದು, ಮತ್ತೆ ಅವರಿಗೆ ಅನಾರೋಗ್ಯ ಸಮಸ್ಯೆಗಳು ಕಾಡುವಂಥದ್ದು, ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ. ಹಾಗೆ ಯಾರು ನಂಬುತ್ತಾರೆ ಅಂಥವ್ರಿಗೆ ಖಂಡಿತವಾಗ್ಲೂ ಈ ವಾಮಾಚಾರ ಪ್ರಕ್ಷಾಳೆಗಳು ಖಂಡಿತವಾಗ್ಲೂ ಅನುಭವಕ್ಕೆ ಬಂದಿರುವಂಥದ್ದಾಗತ್ತೆ. ಈ ರೀತಿಯಾದಂಥ ಪ್ರಕ್ಷಾಳೆಗಳಿಗೆ ಇಲ್ಲಿ ಅಘೋರ ಹೋಮ ಮತ್ತೆ ಚಕ್ರಸ್ನಾನ ಮಾಡಿಸಿ ಆ ದುಷ್ಟಶಕ್ತಿಗಳಿಂದ ದೂರ ಮಾಡಿ ಭಗವಂತನ ಅನುಗ್ರಹದಿಂದ ಶ್ರೀರಕ್ಷೆಯನ್ನು ಕೊಟ್ಟು ಅವರಿಗೆ ಚಕ್ರಸ್ನಾನ ಮಾಡಿಸುವಂಥದ್ದು ಇಲ್ಲಿ ಬಹಳ ವಿಶೇಷವಾಗಿರುತ್ತೆ. ಯಾರೇ ಸಾನ್ನಿಧ್ಯಕ್ಕೆ ಸಂಕಷ್ಟ ಅಂತ ಹೇಳಿ ಬಂದರೂ ಸಹ ಅವರಿಗೆ ಭಗವಂತ ಸಕಾಲದಲ್ಲಿ ಪರಿಹಾರಗಳನ್ನು ಕೊಟ್ಟು ಅವರ ಜೀವನದಲ್ಲಿ ಉತ್ತಮೋತ್ತಮವಾದಂಥ ಅಭಿಷ್ಟಗಳನ್ನು ಹೊಂದೋದಕ್ಕೆ ಅನುಗ್ರಹ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಲೋಕ ಸನ್ಮಂಗಳಾನಿ ಭವಂತು.